ನೀರೇ ಹೇಳಬೇಕಲ್ಲ ಏನು ಬುದ್ಧಿಗಿದ್ದಿಲ್ಲ ಅನ್ನಗೋಬೇ ಯಾಕ ಮಾಸರಿಗೆ ನಮ್ಮ ಮನೆ ಮುತ್ಯ ಸತ್ತಂಗ ಹೇಳ್ ಅದ್ಯರಿ ಏನೋ ಭಾಷೆನ ಬಿಗಿಲ್ಲ ನಮಗೆ ಹೇಳ್ತಾರೆ ಏ ನಾವು ಹಂಗಿಲ್ಲ ನೀವು ಹಿಂಗಿಲ್ಲ ನಿಮ್ಮ oğಗಳ ಹಂಗ್ ಮಾಡ್ರು ನಮ್ಮ oğಗಳ ನೆಗಿವಿ ಬಿಟ್ಟದ ಬಾಾಣ ನೆಗಿವಿಲ್ ನಿಮ್ಮ ಅಪ್ಪಗಳಿಗೆ ಇಲ್ಲ ಏಳು 7 ವರ್ಷವ್ರ ಇದ್ದಾಗ ನೆಗಿವಿ ನಾವು ಸಣ್ಣ ಕೂಸಿ ಮತ್ತೊಂದು ಮಾತು ಕೇಳ್ರೋ ಅಧ್ಯಾತ್ಮಿಕ ಜೋಡ ಅವ್ರು ನನಗೆ ನಿಮ್ಮ ದೇವಿಗೆ ಹದಿನೆಂಟು ಕೈ ಹಾ ಒಂಬತ್ತು ತೆಲಿ ಇರಬೇಕಾಗಿತ್ತು ಅಂದಿ ಂದೇ ಸಂಗೋಗಿ ಊರಾಗ ನಿನ್ನ ನಾಕಿ ಹಿಡದ ಏ ಸೀರೆ ಉಟ್ಟವ್ರೆಲ್ಲಾ ಜಗತ್ತಿನೊಳಗ ಜೋಗ ಪಾಕ್ತಿದ್ರ ಅಂದ್ರ ಏನ್ ಮಾಡ್ತಿದ್ರೇ ಸತ್ಯಭಾಮ ಪೂಜೆ ಹಾಕಿಳತ್ತ ಅಲ್ಲಿ ಶಕ್ತಿ ಪೂಜೆ ಹಾಕಿಳಪ್ಪ ಆಗಿನ ಘಳಿಗೆ ಶಕ್ತಿ ಪೂಜಾ ಹಾಕಿದಲ್ಲಿ ಗಣಸರು ಒಟ್ಟು ಹೋಗ್ತೀರಿ ಈ ಮದರಿ ಕೃಷ್ಣ ವಿಚಾರ ಮಾಡ್ಯಾನ ತನ್ನ ಮನದಾಗ ಒಟ್ಟ ಗಣಸರು ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ ಹೋಗಬೇಕಂದು ಆಗಿನ ಗಳಿಗೆ ಸ್ವತಃ ನಿನ್ನ ಕೃಷ್ಣ ಕುತ್ತ ಸೀರಿ ಮಾತ್ರ ಅಂತ ನಾಮ ಬತ್ತು ಕೃಷ್ಣ ದೇವ ಆವ ಶಿರಿ ಹುಟ್ಟಿದ ಜೋಗಪ್ಪಾಗ್ಯ ನೀನು ಆವಾಗೇ ಕೀಚಕನ ಹೊಡಿಬೇಕಾದ ಭೀಮ ಸೊತ ಕುತ್ತ ಸೀರಿ ಹುಟ್ಟೋ ಒಂದೇ ಕ್ಷಣದಾಗ ನಮ್ಮ ಸೀರಿ ಹುಟ್ಟ ಹೋದ ತಮ್ಮ ಗರಡಿ ಮನೆಯಾಗ ಗರಡಿ ಮನೆಯಾಗ ಸಿರಿ ಹುಟ್ಟ ಪಿದ್ದೇನೋ ಆಗ ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರಿ ಏ ಮೋಹಿನಿ ಹತ್ರ ತಾಳಿ ನಿತ್ತಿ ಒಂದೇ ಅಲ್ಲಿ ವಿಷ್ಣು ಏನ ಸೋಗಿದ್ದ ಏನೋ ಆವಾಗ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರ ಕ್ಷಣದಾಗ ಒಂದು ವರ್ಷ ಅಜ್ಞಾತ್ ವಾಸ ಇತ್ತ ಅವರ ಪಾಲಿಗೆ ಅದೇ ಒಂದ ವರ್ಷದೊಳಗ ಮೂರ ಲೋಕದ ಅರ್ಜುನ ಕೇಳಿ ಏನು ಮಾಡ್ತಿದ್ದ ಅರ್ಜುನ ಮೂರ ಲೋಕ ಕಂಡ ಅಂತ ಕರಿತ ಅಂತ ಸೈತ ಸೀರಿ ಹುಟ್ಟನೆ ರಾಜನ ಮನೆಯ ಭರತನಾಟ್ಯ ಕಲಸು ಅಂತ ಹೆಂಗಸಾಗಿ ನಿತ್ಯಳೆ ಅಂತ ನಾಮ ಪಡೆದೋ ಆಗಿನ ಗ ಸುದ್ದಿ ಕೇಳೋ ಇದ್ರಾಗ ಸಕೋಬಾಯಿ ಬಡತಿನ ಒಳಗ ವಿಟ್ಟಲ ಸಹಿತ ಸೀರೆ ಹೌದಿಲ್ಲ ಏ ಸೀರೆ ಉಟ್ಟ ಬಂದ ಹಾಕಿ ಗಂಡನ ಮನೆಯಾಗಿ ಆಮೇಲೆ ಜೋಗಪಾಗಿ ಹೊಕ್ಕಿದ್ದೇನೋ ಆಗಿನ ನೀನು ಕೂತ ಜೋಗ ಈಗ ಆಗ್ಬೇಕಾ ನಿಮ್ಮ ಅಪ್ಪನ ಹೆಸರ ಮೇಲ ಜೋಗ ಈಗ ನನ್ನ ಎಲ್ಲೋನು ಅವ್ತಾ ರೈತಿ ಕೇಳ ಎಲ್ಲನು ಗುಟ್ಟದಾಗ ನಾನು ಹೆಂಗಸನ ಮಾಡಿ ಇಟ್ಟ ಜಗದಾಗ ನಿಂದಿ ಮಾಡಿ ಎಂದ ಮಾತಾಡ್ತೀಯ ಅಂದ್ರ ನೀನು ಗದ್ದೆ ಕೊಚ್ಚ ಕೇಳ್ರಿ ಸಾಂಗಿ ಇವರ ನಾಲ್ಕು ಮಂದಿಗೆ ಸೀರೆ ಉಡಿಸಿ ಕಳಿಸ ಮನ್ಯಾಗ ಅಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಏ ಸೀರೆ ಒಟ್ಟ ಹಳ್ಳಿಗೆ ಹಿಡದಿ ನಿನ್ನ ಕೈಯಾಗ ಬಂದವ್ರಿಗೆಲ್ಲ ಬಾಂಡಾರ್ ಹಚ್ಚಿ ಮಾಮಾ ಅಂತಿ ಇದ್ರಾಗ ಮಾಮ ಅಂದ್ರ ರೊಕ್ಕ ಬಿಡ್ತಿ ನಾಚೆ ಕಿಲ್ಲೋನೋ ಏ ಬಾಳ ದೂರ ಬ್ಯಾಡ ಒಂದ ಮಾತ ಮಾತ್ರ ಕೇಳು ನೀಗೋ ಂಡಿ ಹುಣ್ವಿ ಬರ್ತಾವ ಅಲ್ಲಿ ಬರ್ತಾ ಬಳಿ ಒಡ್ಕೋತಾಳ ರಂಡಿ ಹುಣಿವಿಯಾಗೇ ಆಗಿಯಲ್ಲೋನ್ ಗಂಡ ಸತ್ತಿರತಾನು ಅಕ್ಕಿ ಬಳಿ ಒಡಿಯತ ಹೌದಾ ಆ ಎಲ್ಲೋನ್ ಮುಂದ ಇಂಥ ಜೋಗ ಗೋಳ ಇದ್ದಾಗ ಗಾಂಡ ಸತ್ತನ ಬಳಿ ಒಡ್ಕೊತಾಡ್ರಿ ಯಾವಾಗ ಈ ಮದ್ರಿ ಸ್ವಾಗಪ್ನ ಗಾಂಡ ಯಾವ ಸತ್ತದ ಏ ನಿನ್ನ ಗಂಡ ಯಾವ ಸಾಯ್ತನ ಮುತ್ತೈದ್ ಹುಣಗಿ ಯಾವ ಬರ್ತಾನು ಹೌದಿಲ್ಲ ಏ ಗಾಂಡ ಹೆಸರ ಹೇಳಿ ಹಾಡ್ರಿ ಮುಂದಿನ ಇರ್ಲಿ ಅಂದ್ರೆ

ಅತ್ತಿ ನೋಡಿ ಲ್ಯಾಕ ಏನ ಏನಾಗ್ತಿದೆ ನೋಡಿ ಯೋಗಪದನ ಯೋಗಪದನ ಯಾಕ ಆಗಬೇಕು ಅತ್ತಿ ಕೈಯಾಗ ಅಯ್ಯ ಪಿಸೆ ಕೂಡಿ 100 ರೂಪಾಯಿ ಅಲ್ಲ ಮೂಂಡ್ ಇದ್ದವನು ಗಣಮಗನ ಹೌದು ಗಣಮಗನ ಗಣಮಗನ ಸಣ್ಣ ಬರಲಿ ದೊಡ್ಡ ಬರಲಿ ಸಾ ಮಧ್ಯಮ ವರ್ಗದ ಬರಲಿ ಹೌದು ಹೌದು ಮಾಮ ಅತ್ತಿ ಅವಂಗ ನಿನಗ ಏನ ನಾತಿ ಹೆಂಡತಿ ಅಣ್ಣ ಆಗ್ಲಿ ತಮ ಹೆಣ್ಣ ಕೊಟ್ಟ ಮಾಮ ಆಗ್ಲಿ ಇವ್ ಇವನ ಏನೂ ಸಂಬಂಧ ಇಲ್ಲ ಏನ ರಾಕ ಮಾಮ ಅತ್ತೀವೋ ಏನ ಸುಮ್ನ ಪುಕ್ಕಟ್ಟ ಬೈಲಿ ಮಾಮ ಅಂದ್ರ ರೊಕ್ಕ ಹುಚ್ಚತ ಹೋತೀವ ಅಜ್ಜ ಹೇಳ ಬಾಗುವಜ್ಜ ಏನ್ ಹೇಳುತ್ತಾನ ಗೀಚಿ ಗೀಚಿ ಗಿಲಿಗಿಲಾಗಿ ಹೊದಿತ್ತು ಹೊತ್ ಹೊಂಡು ಕುಡದ ನೀ ಏನಿಕ್ಕನ ಬಾಯಿ ಮನೆಯಾಗ್ ಬಿಟ್ಟು ಬಂದಿಲ್ಲ ಇಲ್ಲ ಒಂದ್ ಮಾತ ಮಾತಾಡಿದಿ ಭಾಗವ ಹಿರಿಯ ಮನಸ್ಸಿನ್ ಬಾಯ್ಲಿ ಬರಬಾರ್ದು ಒಣಕ್ಕೆ ಅನ್ನಬಾರದು ಹೆಂಗಸಾರದು ಒಂದ್ ಮಾತನ್ನೇ ಭಾಗವತ್ ಮುಚ್ಚಿ ಹೋಗಬೇಕು ಶಾಣ್ಯಾರ ಲೆಕ್ಕ ಮಾತ ಗಾತೈತಿ ಮಾತ ಮುತ್ತೈತಿ ಮಾತ ಮಾಣಿಕ್ಯ ಮಾತ ರತ್ನ ಮಾತು ಅರಿತವ ಮಾಣಿಕ್ಯ ತಂದ ಭಾಗವತ್ ಜನ ಸಾಂಗಾರ ತಂದ ಗಂಟ್ಯಾರ ಇಟ್ಟು ಹುಮ್ಮಸ್ ಬರ್ತದಪ್ಪ ಸತ್ಯ ಜಾಗ ನಿತ್ ಹೇಳ್ತ ನಿನಗ ಇವತ್ತ ಎಲ್ಲ ಗಂಡಾಡರಿಗೆ ತಶಾನ್ಯಾರ ಬಂದಾರ ನಮ್ಮ ಸಂಘಟಾ ಹೌದು ನಾಲ್ಕು ಶಾನ್ಯಾತನದ ಮಾತು ಬರ್ತಾವ ಅಂತ ಹೇಳಿ ಹೌದಲ್ಲ ನೀನ ಸಂಘಟ ಹುम्मेಸಲೇ ಇಲ್ಲಿ ಹಿಡಿತಿವ್ ನಾ ನಮಗೊಂದು ಹೆಮ್ಮೆ ಬರವರಿಗೆ ಹೇಳ್ತೀವಿ ನಾವು ಹೌದು ಜನ ಸಂಗಟ ಜನಸಂಗಟಾ ಹೊಂಟದ ಇವತ್ತೆ ಹೇಳಿ ಹೌದಪ್ಪ ಎಲ್ಲಾ ಗಂಡಾಡರ ಬಳಗ ಎಲ್ಲರಿಗೂ ಒಂದು ಸ್ಥಾನ ಬೇರೆ ಅದ ಭಾಗವಜ್ಜ ಇವತ್ತು ಹೌದು ಇವತ್ತೆ ಸ್ಥಾನ ಬೇರೆ ಅದ ಯಾಕಂದ್ರೆ ಹೌದು ಎಲ್ಲಾ ಅಳದ ಬಳಚೆದಿ ಹೌದಲ್ಲ ಆನಲ್ಲೆ ನಿನಗೊಂದು ಸ್ಥಾನ ಕೊಟ್ಟ ನಿನ್ನ ಸಂಘಟಾ ಜೋಡಿ ಎಡಿರಿಕಿ ಹಿಡಿದೆ ಏನು ಜ್ಞಾನ ಉತ್ಪತ್ತಿ ನನಗ ಜ್ಞಾನ ಉತ್ಪತ್ತಿ

ಕೆಳಗ ಜಲಾರಿ ಹಿಡ್ಕೊಳಕ್ ಆಧಾರ ಐತೆ ಅಂದ್ರೆ ಮ್ಯಾಗ್ ಗಜಾ ಊರಿ ಐತೆ ಊರಿಯೇ ಮತ್ತ ಕೆಳಗ ಹಿಡ್ಕೊಳಕ್ ಆಧಾರ ಇರ್ಲಿಕ್ಕಂದ್ರ ಏನ್ ಹೆಗಲ್ ಮೇಗೆ ಇಟ್ಟು ಗೊತ್ತಿದ್ರಿ ಗುಜ್ಜಿಗಳೇ ನೀರೇ ಹೇಳಬೇಕಲ್ಲ ಏನು ಬುದ್ಧಿಗಿದ್ದಿಲ್ಲ ಅಣ್ಣ ಗೋಬಿ ಯಾಕ ಮಾಸರಿಗೆ ಆಯ್ತಿನಿ ಮುತ್ಯ ಸತ್ತಂಗ ಹೇಳ್ತಾರೋ ಏನೋ ಭಾಷೆನ ಬಿಗಿಲ್ಲ ನಮಗೆ ಹೇಳ್ತಾರೆ ಏ ನಾವು ಹಂಗಿಲ್ಲ ನೀವು ಹಿಂಗಿಲ್ಲ ನಿಮ್ಮ ಮ oğಗಳ ಹಂಗ ಮಾಡ್ರು ಹೌದು ನಮ್ಮ oğಗಳ ನೆಗಿ ಬಿಟ್ಟದ ಬಾಾಣ ನೆಗಿವಿ ನಿಮ್ಮ ಅಪ್ಪಗಳಿಗೆ ಬರೀ ಏಳು 7 ವರ್ಷವ್ರ ಇದ್ದಾಗ ನೆಗಿವಿ ದಿವು ನಾವು ಸಣ್ಣ ಕೂಸಿದ್ದಾಗ ಮತ್ತೊಂದು ಮಾತು ಕೇಳ್ರೋ ಆಧ್ಯಾತ್ಮಿಕ ಜೋಡಸಂದರ ಅವರು ನನಗೆ ನಿಮ್ಮ ದೇವಿಗೆ ಹದಿನೆಂಟು ಕೈ ಒಂಬತ್ತು ತೆಲಿ ಇರಬೇಕಾಗಿತ್ತಧ್ಯಾತ್ಮಿಕ ತಿಳದಟ್ಟು ಅಧ್ಯಾತ್ಮಿಕ ಕೇಳಿದೆಯಲ್ಲನಾ ಕೇಳ ನನಗೊಂದು ಹುಮ್ಮಸ ಯಾಕಂದ್ರೆ ಅಧ್ಯಾತ್ಮಿಕ ಜೋಡಿಸ್ಬಾ ಇದೆ ಹದಿನೆಂಟು ಕೈ ದಸ ಇಂದ್ರಿಯಗಳ ಎಂಟು ಮದಗಳ ದಸ ಇಂದ್ರಿಯಗಳ ಎಂಟು ಮದಗಳ ಅದು ಇವು ಹದಿನೆಂಟು ಕೈ ಆದಿನ ಒಳಗಿನ ಒಳಗ ದಸ ಇಂದ್ರಿಯ ಎಂಟು ಮದಗಳ ಹದಿನೆಂಟು ಒಂಬತ್ತು ತೆಲಿ ಇರಬೇಕಿ ಒಂಬತ್ತು ಅದಾವೆ ಈಗ ನೋಡು ನೀ ಕೇಳಿದ ವಿಷಯ ಎಲ್ಲ ಹಿಡ್ಕೊಳಕೆ ಹಂಗ ಆತ್ಮ ಜೀವಾತ್ಮ ಬಂದು ಕುಡ್ಕೋಬೇಕಾದ್ರೆ ನವ ಈ ಶರೀರಕ್ಕೆ ಒಂಬತ್ತು ತೆಲಿಗೊಳಿದಕ್ ಅದು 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 ದಸ್ ಇಂದ್ರಿಯಗಳ ಎಂಟು ಮದಗಳ ನವ ದ್ವಾರಗಳ ನೀ ಹೇಳದಂಗ ಅಧ್ಯಾತ್ಮಿಕ ಜೋಡ್ಸಿನಿ ಅದು ಆದ್ರ ನಿಮ್ಮ ನಿಮ್ಮಗಣಗ ಹತ್ತು ತೆಲಿಯುದು ಇಪ್ಪತ್ತು ಕೈ ಕೈ ಹಾಕದವ ನಮ್ಮನ್ನ ಅಧ್ಯಾತ್ಮಿಕ ಜೋಡಿಸಿ ರಾವಣಗ ಹತ್ತು ತೆಲಿ ಎರಡ ಇಪ್ಪತ್ತು ಕೈ ಇರಬೇಕಾಗಿತ್ತು ಯಾಡ್ಡ ಹಾಕಳ ಸ್ವತಃ ಮಗನ ಸಹಿತ ಬಿಟ್ಟಿಲ್ಲ ನಿನ್ನ ರಾವಣ ತಳ ತಳ ಹಡ್ಡಿ ತಗ್ದಾರ ಮಗಳಾಗ್ತಾಳಕಿ ಸೀತಾ ಮಗಳಾಗ್ತಾಳ ರಾವಣ ಮಗಳನ್ನ ಓದಕಿ ಸಿಂದ ಲಂಕದಾಗ ಇಟ್ಟುಕೊಂಡು ಓದಕಿಸಿಂದ ಸಿಂದು ಹಳೇ ನಮ್ಮ ಮಗಳನ್ನ ದೂರ್ ಮಾಡ್ಬೇಕು ಹೋಗತ್ತೆ ನಾವು ಹಣ ಹಣ ತೊಟ್ಟಿದ್ದೇನ ಎಲ್ಲ ಎತ್ತ ನಿನಗೊಂದು ನೀನು ಒಂದು ಮಾತು ಹೇಳಿದ್ವಿ ಯಥಾ ಭಕ್ತಿ ತಥಾ ದೇವ ಹಂಗ ಏಳು ಜನ್ಮ ಕೂಡಿ ಶತ್ರು ಆಗೋದು ಬೇಡ ಮೂರ ಜನ್ಮಕ್ಕೆ ಆಗ್ಬೇಕಾಗೈತಿ ರೀ ಅದಕ್ಕ ಅದಕ್ಕೆ ಮಗಳನ್ನು ಸಹಿತ ಕಬ್ರು ಹಿಡೋದಿಲ್ಲ ಅದಕ್ಕ ಅಪ್ಪ ಭಾಳ ದೊಡ್ಡ ಮಂದಿ ಅಪ್ಪ ಇದ ಇರ್ಬೇಕು ಅಂತಾವಂತ ಜನ್ಮ ಕೊಟ್ಟ ಮಕ್ಕಳ ಗುಬ್ಬಿಗತ್ಲೆ ಸಂರಕ್ಷಣೆ ಮಾಡ್ತಿರ್ಬೇಕು ಕಣ್ಣಿನ ಯಪ್ಪ್ಯಾಗಿ ಇಟ್ಕೊಂಡು ಹೌದು ಇವ ಅಪ್ಪ ಇವು ಬೇರೆ ರೀ ಇವ್ವ ಇವು ನನ್ಗೊಂದು ಮಾತೇ ನಮಗೂ ಒಂದರ ಹೇಳ್ದಾವ ಇದು ಹೆಣ್ಣಿನ ಜಾತಿನ ಬೇರೆ ಭಾಗವಜ ಹೆಣ್ಣಿನ ಜಾತಿ ಬೇರೆ ಅಂದಿಲ್ಲ ನಿನ್ನ ಜಾತಿ ಅಂತ ಅದ ಹೇಳ್ತನೆ ಕೇಳು ಹೇಳ್ತಂಗಿ ಸರಿ ನಿನ್ನ ಹೊಂತಿನ ಜಾತಿ ಇದ್ದಾಗ ನಾನು ಒಂದು ಮಾತು ತಂದಿ ಸೀರಿಯಾಗಿ ಹೇತೆartifactId ಅಂದಿ ಅಯ್ಯ ಅಂದನಲ್ಲ ಅಂದನಲ್ಲ ನೀನು ಅಂದಿ ನಿನ್ನ ಜೀವ ಬಂದ ನನ್ನ ಸೀರಿಯಾಗನ ಬಡದೇಡಿ ಸಾಯಲಕತ್ತದ ಓ ಬಾಗುವಾ ಬಾಡಿಗೆ ಎತ್ತಿದ್ದಂಗ ನಾನು ಹೌದು ಹೌದು ಎಂಟು ದಿವಸಕ ದುಡಿಸೋಕತ್ತ ನಾಟದುಡಿಬೇಕು ಎನ್ನ ನಡಿಯತನ ಕೆವ್ವಾ ಹಾ ಇರಿ ದುಡಿಲಕ ಬನ್ನಿ ನನ್ನ ಕೈಯಾಗಿ ಆಳ ನೀನು ಬಾಡಿಗೆ ಎತ್ತಿದ್ದಾ ಬಾಡಿಗೆ ಎತ್ತ ಆ ಬಂದ್ರ ಅವ ಅಂದ್ರೆ ಜಾವು ಹೌದು ಹೌದು ಊಟ ಅಂದ್ರೆ ಊಟ ಬೇಟ ಇನ್ನೊಂದು ಮಾತ ಯಾವ ಪರಮಾತ್ಮನ ಸುದ್ದಿ ಹೇಳದಿರ್ಲಿ ಲಿಂಗ ಇಟ್ಟಲ್ಲಿ ಗೋಕರ್ಣ ಆಗೈತಿ ಹಿಂದಿನ ಸುದ್ದಿಗೆ ಹಾಡಿದ್ರಿ ಪರಮಾತ್ಮ ಅಂದ್ರೆ ದೊಡ್ಡ ಪರಮಾತ್ಮನ ಕೂತ್ಕೊಂಡ ತಪ್ಪಾಗೈತಿದ ಯಾರ ರಾವಣ ರಾವಣ ಪರಮಾತ್ಮನ ಕೂತು ತಪ್ಪಾಗೈದಿದ್ದ ತಪ್ಪಾಗೈದಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೇಳ್ತಾನ ಏನಂತ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡ್ತಿ ಬೇಡ ಅಂದ ಅವ ಕೇಳಮ್ಮಾ ಇವು ಕೂಡ ಮಾ ಮತ್ತು ಇವ್ರು ಹೆಂಡ್ರ ನಿಮ್ಮ ಮೀಟಿಗೆ ಹಚ್ಚಾವ್ರ ಇವರು ಹಾಂ ಇವ್ರು ಗಂಡ ಹಾಡವ್ರು ಆ ಹಲ್ಲ ಸ್ವತಃ ರಾವಣ ಕುತ್ ಹೇಳ್ತಾನೆ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ನನಗೇನು ಬೇಕಾಗಿಲ್ಲ ನನಗೆ ನಿನ್ನ ಹೆಂಡತಿ ಬೇಕಾಗಿಲ್ಲ ಪಾರ್ವತಿ ಪಟ್ಟು ಕಳ್ಸಾಕಿ ನನ್ನ ಸಂಗಟ್ ನಿನ್ನ ರಾವಣ ಸ್ವತಃ ಮಾಡ್ಕೊಂಡು ಹೆಂಡತಿನ ನಮ್ಮ ಹತ್ತಬ್ಬನ ಸಂಘಟ ಕೊಟ್ಟ ಕಳಿಸ್ತಿ ಭಾಗವಾಜ ನೀ ಹೆಂಗ ನನ ಮೇಟಿಗ್ ಹಸ್ತಿಯೇ ಯಾವ್ ಲೆಕ್ಕಿನಾಗ ಹಸ್ತೀಯ ಮುಂದೆ ಬಂದ ನಾರದ ಒಂದು ಮಾತು ಹೇಳ್ದ ಯಾಕಂದ್ರ ಪಾರ್ವತಿನ ಬಿಡಿಸಬೇಕಾಗಿತ್ತು ಬಿಡಿಸಲ್ದ ನಿರ್ವಹಿ ಇಲ್ಲ ದೇವ್ಲೋಕದಾಗಿನ ಅಪ್ಪನಿಂದ ಅಟ್ಟ ಆಗ್ತಿತ್ತು ಕೈಲಾಸದಾಗ ನಾರದ ಬಂದ ಒಂದು ಮಾತು ಹೇಳಿದ್ದೀವಪ್ಪ ಹೌದು ಕರೆ ವಯ್ಯಾವ್ ಹಿವಾಳಿ ಹಿಂದ ತಿರುಗಿ ನೋಡಬೇಡ ಹಿಂದ ತಿರುಗಿ ನೋಡ್ಬೇಡ ಅಂದಿದ್ದ ಹಿಂದ ತಿರುಗಿ ನೋಡಲ್ದ ರಾವಣ ಮುಂದೆ ನಡೆದಿದ್ದ ನಾರದ ಬಂದ ಬೆಂಕಿ ಹಚ್ಚಿದ್ ಏ ರಾವಣ ಹಿಂದೆ ತಿರುಗಿ ನೋಡ್ಬೇಡ ಅಂದನ ಪರಮಾತ್ಮ ಅಕ್ಕಿ ಬೆನ್ನ ಹತ್ತಿ ಬರಕೇನ ಪಾರ್ವತಿ ಆಕೆ ಜಾಗಣ ಬ್ಯಾರದ ಕಳ್ಸಾದ್ರಿ ನೋಡಂದ ಹಿಂದೆ ಅವಾಗ ಹೊಳ್ಳಿ ನೋಡ್ದವಾಗ ಪಾರ್ವತಿ ಸುಮ್ ಕಡೆ ತಂದ ತಡೆ ಯಾಕೆ ಬಾಂದವರೊಬ್ಬರು ಬ್ಯಾರ ಹಂಗ ಮಾಡ್ಕೊಂಡು ಹೆಣ್ ಭಕ್ತನ ಕೈಯ ಕೊಟ್ಟು ಕಳಿಸ್ತೀನಿ ಹೆಂಗ ದೊಡ್ಡವ್ ಆಗ್ತಿ ಹೇಳು ದೊಡ್ಡ ದಡ್ಡು ಮತ್ತ ಏ ಹೆಚ್ಚು ಕಮ್ಮಿ ಮಾತ್ರ ಸೀರೆ ಎತ್ಕೊಂಡಿ ಅಂತ ನನಗೆ ನನಗ್ ಹೇಳಿರ್ಲಿ ಬಾಗವಾದಾ 84 ಲಕ್ಷ ಗೆ ಲಕ್ಷ್ಯ ಗೆ ಅಲ ಸಿರಿಬೇಕಾಗಿದೆ ಯಾವ ಸಿರಿ ಯಾವ್ರಿ ನೀನು ಬರೆ ಚರ್ಚೆನದಾಗಿಂದ ಕಲರ್ 컬러 ಸಿರಿಯಾಗ ನಿನಗೆ ಮಳ್ಳಾಗಿದೆ ನೀನು ಬಾಬಲಿ ಅಂಗಡಿ ಹಾ ಬರೆ ಬಾಹುಬಲಿ ಅಂಗಡಿ ಕಲರ್ ಕಲರ್ ಸಿರಿಯಗೆ ಮಳ್ಳಾಗಿದೆ ಈ ಶರೀರ ಅನ್ನುವಂತ ಸಿರಿ ಬೇಕಾ ರಕ್ತ ಮಾಂಸ ಚರ್ಮ ರೋಮ ಯೋಳ ಪದರ ಚರ್ಮ ಅನ್ನುವಂತ ಸಿರಿ ಬೇಕಾ ಹೌದು ಹೌದು ನೀನಗಾಲ ನಿಮ್ಮ ಮುತ್ಯಗಾದ್ರು ಸುತ್ತಕೊಂಡೈತಿ ನನ್ನ ಚರ್ಮ ಅನ್ನುವಂತ ಇದು ಹೌದು ಮತ್ತೆ ಹೆಣ್ಣಿನ ಜಾತಿ ಬ್ಯಾಳ ಕೆಟ್ಟ ಅಂದಿ ನಂದ ಕ್ಯಾತ್ತ ಹೇಳ್ತೀನಿ ನನಕ ಕ್ಯಾತ್ತ ನಿನ್ನ ಜಾತಿ ಅದು ನಿನ್ನ ಜಾತಿ ಹೆಂಗಾ ಹೆಂಗ್ರಿ ತಿನ್ನ ಜಾತಿ ಇದ್ನಂಗ ತಾನ ಉಚ್ಚಿ ತಾನ ಕೊಡ್ಕೊಂಡು ಅವನು ಸಹಿತ ನೋಡಂಗಿಲ್ಲ ಉಲ್ಟಾ ಅವನು ಮ್ಯಾಗ ಹೋಗ್ತದ ಅಂತ ಜಾತಿ ನಿಮಗೆ ಆಗೋದಿಲ್ಲ ಮಾತಾಡಬೇಡ ಮಾತಾಡ್ಸ್ಕೋ